ಲಕ್ಷ್ಮೀ ಬಾರದ ಬಾರಮ್ಮದ ಸೀರಿಯಲ್ನಲ್ಲಿ ಇದೀಗ ದೊಡ್ಡ ಮಟ್ಟಿಗೆ ಆಘಾತ ಎದುರಾಗಿದೆ ಅಂತ ಕೂಡ ಹೇಳ್ಬೋದು. ಹೌದು, ಇದೊಂದು ದೊಡ್ಡ ಮಟ್ಟಿಗೆ ನೋವಿನ ಸುದ್ದಿ. ಲಕ್ಷ್ಮಿನೂ ಕೂಡ ಸಾಯಿಸಿದ್ದಾಳೆ ಈ ಪಾಪಿ ಕಾವೇರಿ. ಹಾಗಾದರೆ ಇದೇನಾಗಿ ಹೋಯಿತು ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಾವು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಏನು ಲಕ್ಷ್ಮೀನ ಹೊರಗಡೆ ಔಟಿಂಗ್ ಅಂತೇಳಿ ವೈಷ್ಣವ್ ಕರ್ಕೊಂಡು ಹೋಗ್ತಿದ್ದಾನೆ. ಇದೇ ಸಂದರ್ಭದಲ್ಲಿ ಕಾವೇರಿನೂ ಕೂಡ ಹಿಂದೆ ಫಾಲೋ ಮಾಡ್ತಿದ್ದಾಳೆ. ಕೀರ್ತಿನ ಯಾವ ರೀತಿ ಸಾಯಿಸೋದು, ನಾನು ಇನ್ನೂ ಅದೇ ರೀತಿ ಸಾಯಿಸ್ತೀನಿ ಕಣೆ ಇವತ್ತು ಅಂತ ಹೇಳಿ ಹೊರಟಿದ್ದಾಳೆ. ಇದು ಮಹಾಸಂಚಿಕೆ ಈಗ ಪ್ರಸಾರ ಆಗಲು ಕೂಡ ಸಿದ್ಧವಾಗಿದೆ. ಇದೇ ಸಂದರ್ಭದಲ್ಲಿ ಲಕ್ಷ್ಮಿನೂ ಕೂಡ ಇದೇ ಅಟ್ಟಹಾಸದಿಂದ, ಅಂದರೆ ಕೀರ್ತಿನ ಯಾವ ರೀತಿ ಸಾಯಿಸಿ ಅಟ್ಟಹಾಸ ಮೆರೆದ್ಲೋ ಅದೇ ರೀತಿ ಈಗ ಲಕ್ಷ್ಮಿನೂ ಕೂಡ ಈಗ ಸಾಯಿಸಲು ಹೊರಟಿದ್ದಾಳೆ ಈ ಕಾವೇರಿ ಅಂತಲೂ ಕೂಡ ಇರ್ಬೋದು. ಈಗ ಇವ್ರನ್ನೂ ಕೂಡ ಮುಗಿಸಿ ಇವ್ನಿಗೆ ಬೇರೆ ಮದುವೆ ಒಂದು ಮಾಡ್ತೀನಿ, ಇವತ್ತು ಇವಳನ್ನ ಕತೆ ಮುಗಿಸ್ಲೇಬೇಕು ಅಂತ ಹಠಕ್ಕೆ ಹೊರಟ್ರಂತ ಅವಳು ಈಗ ಅದೇ ರೀತಿ ಬೆಟ್ಟದ ಮೇಲೆ ಇಂದಾನೆ ಹಿಂದ್ಗಡೆಯಿಂದ ನೂಕಿ ಲಕ್ಷ್ಮಿನೂ ಕೂಡ ಅಂತ್ಯ ಮಾಡಿದ್ದಾಳೆ ಅಂತ ಈಗ ಸದ್ಯಕ್ಕೆ ಮಾಹಿತಿ ಸಿಗ್ತದೆ. ಸದ್ಯ ಕೀರ್ತಿ ಯಾವ ರೀತಿ ಮರಕ್ಕೆ ತಗಲಾಕೊಂಡು ಕೆಳಗೆ ಬಿದ್ದು ಸತ್ಲೋ ಅದೇ ರೀತಿ ಲಕ್ಷ್ಮಿನೂ ಕೂಡ ಈಗ ಮರಕ್ಕೆ ತಗಲಾಕೊಂಡಿದ್ದಾಳೆ. ಆದರೆ ಈಗ ಲಕ್ಷ್ಮಿ ಬದುಕುಳಿಯೋದಿಲ್ಲ ಅಂತ ಹೇಳಲಾಗುತ್ತೆ. ಕೆಳಗಡೆ ತುಂಬಾ ದೊಡ್ಡ ಮಟ್ಟ ಪ್ರಪಾತ ಇದೆ. ವೈಷ್ಣವ್ ಬೇರೆ ಕಡೆ ಹುಡುಕ್ತಿದ್ದಾನೆ. ಕಾವೇರಿನೂ ಕೂಡ ಅಟ್ಟಹಾಸದಿಂದ ಮೇಲಿಂದ ಹೇಳ್ತಿದ್ದಾಳೆ, ನಿನ್ನ ಕತೆ ನಿಂಗೇನೆ ಮುಗಿಸ್ತೀನಿ, ಸಾಯಿ ಎಲ್ಲೇ ಅಂತ ಹೇಳ್ಬಿಟ್ಟು ಅಲ್ಲಿಂದ ಕೂಡ ಈಗ ಹೊರಟಿದ್ದಾಳೆ.